ಕವಯಿತ್ರಿ ಶ್ರೀಮತಿ ಲತಾ ಧನು ಸೀತಾಂಗೋಳಿ ರಚಿಸಿರುವ ಭಕ್ತಿಗೀತೆ ದೇವಿ ಶೈಲಪುತ್ರಿ. ಗಾಯನ ಬಾಲಕೃಷ್ಣಾಚಾರ್ಯ ಪುತ್ತಿಗೆ. ದೇವಿ ಶೈಲಪುತ್ರಿ ನಿನ್ನ ನೆನೆವೆ ನೀ ದಿನ, ನೋವನಿಗೆ ನೆಮ್ಮದಿಯನು ಹರಸು ಶುಭ ದಿನ. ದೇವಿ ಶೈಲಪುತ್ರಿ ನಿನ್ನ ನೆನೆವೆ ನೀ ದಿನ, ನೋವನಿಗೆ ನೆಮ್ಮದಿಯನು ಹರಸು ಶುಭ ದಿನ. ಭಾವಭಕ್ತಿಯಿಂದ ಮನದಿ ಸೇವೆ ನಿನಗಿದೆ, ಭಾವಭಕ್ತಿಯಿಂದ ಮನದಿ ಸೇವೆ ನಿನಗಿದೆ. ಏವ ಸುಖವ ಸಮದಿ ನೀಡಲೆಂದು ಬೇಡಿದೆ, ಏವ ಸುಖವ ಸಮದಿ ನೀಡಲೆಂದು ಬೇಡಿದೆ. ದೇವಿ ಶೈಲಪುತ್ರಿ ನಿನ್ನ ನೆನೆವೆ ನೀ ದಿನ, ನೋವನಿಗೆ ನೆಮ್ಮದಿಯನು ಹರಸು ಶುಭ ದಿನ, ಹರಸು ಶುಭ ದಿನ. ಮೊದಲ ದಿನದ ಪೂಜೆ ನಿನಗೆ ನವರಾತ್ರಿಯಲಿ, ಹದುಳದಿಂದ ಧರೆಗೆ ಇಳಿದು ಬಾತೋಷದಲ್ಲಿ. ಮೊದಲ ದಿನದ ಪೂಜೆ ನಿನಗೆ ನವರಾತ್ರಿಯಲಿ, ಹದುಳದಿಂದ ಧರೆಗೆ ಇಳಿದು ಬಾತೋಷದಲ್ಲಿ. ಮಧುರ ದನಿಯ ನಿನ್ನ ಗೆಜ್ಜೆ ನಾದ ಬೀರಲಿ, ಮಧುರ ದನಿಯ ಗೆಜ್ಜೆ ನಾದ ಬೀರಲಿ. ಮುದದಿ ಭಕ್ತ ವೃಂದ ಸತತ ಖುಷಿಯ ಕಾಣಲಿ, ಮುದದಿ ಭಕ್ತ ವೃಂದ ಸತತ ಖುಷಿಯ ಕಾಣಲಿ, ಖುಷಿಯ ಕಾಣಲಿ. ದೇವಿ ಶೈಲಪುತ್ರಿ ನಿನ್ನ ನೆನೆವೆ ನೀ ದಿನ, ನೋವನಿಗೆ ನೆಮ್ಮದಿಯನು ಹರಸು ಶುಭ ದಿನ, ಹರಸು ಶುಭ ದಿನ. ಆದಿಪರಾಶಕ್ತಿ ದುರ್ಗೆ ವೃಷಭರೂಢೆಯೇ, ಕಾದಿರುವೆನು ನಿನ್ನ ದರುಶನಕ್ಕೆ ಮಾತೆಯೇ. ಆದಿಪರಾಶಕ್ತಿ ದುರ್ಗೆ ವೃಷಭರೂಢೆಯೇ, ಕಾದಿರುವೆನು ನಿನ್ನ ದರುಶನಕ್ಕೆ ಮಾತೆಯೇ. ನೀದಯೆಯ ತೋರೆಯ ತ್ರಿಶೂಲಧಾರಿಯೇ, ನೀ ದಯೆಯ ತೋರೆಯ ತ್ರಿಶೂಲಧಾರಿಣಿ, ಬಾಧಿಸಿರುವ ದುರಿತವನಳಿಸು ಭಾಗ್ಯದಾಯಿನಿ, ಬಾಧಿಸಿರುವ ದುರಿತವನಳಿಸು ಭಾಗ್ಯದಾಯಿನಿ, ಭಾಗ್ಯದಾಯಿನಿ. ದೇವಿ ಶೈಲಪುತ್ರಿ ನಿನ್ನ ನೆನೆವೆ ನೀ ದಿನ, ನೋವ ನೀಗಿ ನೆಮ್ಮದಿಯನು ಹರಸು ಶುಭ ದಿನ. ಶ್ವೇತವಸ್ತ್ರ ಉಡಿಸಿ ನಿನ್ನ ಸಿಂಗರಿಸುವರು, ಮಾತೆ ಸುಮಂಗಲೆಯರಾರತಿಯ ನೆತ್ತುವರು. ಶ್ವೇತವಸ್ತ್ರ ಉಡಿಸಿ ನಿನ್ನ ಸಿಂಗರಿಸುವರು, ಮಾತೆ ಸುಮಂಗಲೆಯರಾರತಿಯ ನೆತ್ತುವರು. ಭೀತಿಯನ್ನು ತೊಲಗಿಸಮ್ಮ ಶಿವನ ಮಡದಿಯೇ, ಭೀತಿಯನ್ನು ತೊಲಗಿಸಮ್ಮ ಶಿವನ ಮಡದಿಯೇ, ಪೂತ ಮನಕ್ಕೆ ಬಯಕೆಯನ್ನು ಕೇಳುದಾತೆಯೇ, ಪೂತ ಮನದ ಬಯಕೆಯನ್ನು ಕೇಳುದಾತೆಯೇ, ಕೇಳುದಾತೆಯೇ. ದೇವಿ ಶೈಲಪುತ್ರಿ ನಿನ್ನ ನೆನೆವೆ ನೀ ದಿನ, ನೋವ ನೀಗಿ ನೆಮ್ಮದಿಯನು ಹರಸು ಶುಭ ದಿನ. ಭಾವಭಕ್ತಿಯಿಂದ ಮನದಿ ಸೇವೆ ನಿನಗಿದೆ, ಏವ ಸುಖವ ಸಮದಿ ನೀಡಲೆಂದು ಬೇಡಿದೆ. ದೇವಿ ಶೈಲಪುತ್ರಿ ನಿನ್ನ ನೆನೆವೆ ನೀ ದಿನ, ನೋವ ನೀಗಿ ನೆಮ್ಮದಿಯನು ಹರಸು ಶುಭ ದಿನ, ಹರಸು ಶುಭ ದಿನ, ಹರಸು ಶುಭ ದಿನ.